ನಮಸ್ಕಾರ. ನಿನ್ನ ಹಾಗೂ ಮನೋಜ್ ನಡುವೆ ಈಗ ಉಂಟಾಗಿರುವ ಮನಸ್ತಾಪಕ್ಕೆ ಕಾರಣ ಏನು? ಶಿಲ್ಪಳ ಸೊರಗಿದ ಮುಖ ನೋಡುತ್ತಾ ಸೀಮಾ ಕೇಳಿದ್ಲು. ಗಂಡನಾದವನು ಪರಸ್ತ್ರೀಯರ ಬೆನ್ನು ಹತ್ತಿದಾಗ ಮನೆಯಲ್ಲಿ ಉಂಟಾಗುವ ಸಮಸ್ಯೆ ಕಲಹಗಳ ಹಳೆ ಚರಿತ್ರೆ ಈಗ ನನ್ನ ಬಾಳಿನಲ್ಲಿ ನಡೆಯುತ್ತಿದೆ, ಶಿಲ್ಪ ದುಗುಡ ತುಂಬಿದ ಧ್ವನಿಯಲ್ಲಿ ಹೇಳಿದ್ಲು. ಅಂದರೆ ಮನೋಜ್ ಮತ್ಯಾರ ಜೊತೆ? ಹೌದು, ಅವ್ರ ವಿಶ್ವಾಸಕ್ಕೆ ಅರ್ಹರಲ್ಲ. ಯಾರೋ ಸುಂದರಿಯ ಜೊತೆ ಆಟವಾಡುತ್ತಾ ನನ್ನ ಬಾಳಿಗೆ ಬೆಂಕಿ ಹಚ್ಚುತ್ತಿದ್ದಾರೆ. ಶಿಲ್ಪಾಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ನೀನು ಅವರಿಗೆ ಏಕೆ ತಿಳಿ ಹೇಳಬಾರ್ದು ಎಂದು ಪ್ರಶ್ನಿಸಿದಳು ಸೀಮಾ. ಎಲ್ಲ ವಿಧದಲ್ಲೂ ಪ್ರಯತ್ನಿಸಿದೆ. ತಪ್ಪು ಎಂದು ತಿಳಿಯದೆ ಮನೋರಂಜನೆಯ ಆಟವೆಂದು ಭಾವಿಸಿದ್ದಾರೆ. ನಮ್ಮನ್ನು ನೋಡಿ ನಗುತ್ತಿರುವ ಜನರನ್ನು ಅವರು ಲೆಕ್ಕಕ್ಕೆ ಇಟ್ಟಿಲ್ಲ, ದುಗುಡ ತುಂಬಿದ ಸ್ವರದಲ್ಲಿ ಶಿಲ್ಪ ನುಡಿದಳು. ಜಾಹೀರಾತು ಕಂಪನಿಯಲ್ಲಿ ಉನ್ನತ ಉದ್ಯೋಗದಲ್ಲಿರುವ ಮನೋಜ್ಗೆ ತನ್ನ ಆಕರ್ಷಕ ವ್ಯಕ್ತಿತ್ವದ ಬಗ್ಗೆ ಅಪಾರ ಹೆಮ್ಮೆ. ಪರಿಚಯದವರಲ್ಲಿ, ಅದರಲ್ಲೂ ವಿಶೇಷವಾಗಿ ಯುವತಿಯರ ನಡುವೆ ಜನಪ್ರಿಯನಾಗಲು ಪ್ರಯತ್ನಿಸುತ್ತಿದ್ದ. ತನ್ನ ಅಹಮನ್ನು ತೃಪ್ತಿಪಡಿಸಲು ಅವನಿಗೆ ಇದು ಒಂದು ಸಾಧನವಾಗಿತ್ತು. ಇದೆಲ್ಲವೂ ಶಿಲ್ಪಳಿಗೆ ಮದುವೆಯಾದ ಕೆಲವು ದಿನಗಳ ನಂತರ ಗೊತ್ತಾಯಿತು. ವಿವಾಹಕ್ಕೆ ಮುಂಚೆ ಒಂದಕ್ಕಿಂತ ಹೆಚ್ಚು ಹುಡುಗಿಯರ ಸ್ನೇಹವನ್ನು ಯುವಕರು ಮಾಡುವುದು ಅಷ್ಟೊಂದು ಗಂಭೀರವಲ್ಲವೇನೋ. ಆದರೆ ಮದುವೆಯ ನಂತರವೂ ಬದಲಾಗದಿದ್ದರೆ ಮನೆಯ ನೆಮ್ಮದಿ ಖಂಡಿತ ಕದಡಿ ಹೋಗುತ್ತದೆ. ಮೊದಲೆಲ್ಲ ಮನೋಜ್ ಸ್ತ್ರೀಯರ ಸ್ನೇಹ ಬೆಳೆಸುವುದನ್ನು ಕಂಡು ಶಿಲ್ಪ ಅಸೂಯೆ ಪಡದಿದ್ದರೂ ಇತ್ತೀಚೆಗೆ ಮನೋಜ್ನ ದೃಷ್ಟಿ ಸುಂದರ ಸ್ತ್ರೀಯರ ಮೇಲೆ ಇರುವುದನ್ನು ಕಂಡು ಅವನ ನಿಷ್ಠೆಯ ಬಗ್ಗೆ ಅವಳಲ್ಲಿ ಅನುಮಾನ ಮೂಡಲಾರಂಭಿಸಿತು. ಮನೋಜ್ನ ವ್ಯವಹಾರಗಳನ್ನು ನಾನು ವಿರೋಧಿಸತೊಡಗಿದಾಗ ತಮ್ಮ ಸ್ವಂತ ವಿಷಯದಲ್ಲಿ ತಲೆ ಹಾಕಬೇಡವೆಂದರು. ಸ್ವಭಾವವಂತೂ ಶಾಂತ ಹಾಗೂ ಕಡಿಮೆ ಮಾತಿನವಳಾದ ನನ್ನನ್ನು ತಾವು ಪರಸ್ತ್ರೀಯರೊಡನೆ ವ್ಯವಹರಿಸುವುದನ್ನು ನೋಡಿ ನಾನು ಹೊಟ್ಟೆಕಿಚ್ಚು ಪಡುತ್ತಿದ್ದೇನೆ ಎಂದು ಹೇಳುತ್ತಿದ್ದರು. ದಿನನಿತ್ಯದ ಈ ರಗಳೆಗಳಿಂದ ಬೇಸರವಾಗಿ 2 ತಿಂಗಳುಗಳ ಹಿಂದೆ ನಾನೇ ಬದಲಾಗಿಬಿಟ್ಟೆ ಎಂದು ಶಿಲ್ಪ ಸೀಮಳಿಗೆ ಹೇಳಿದ್ಲು. ಯಾವಾಗಲೂ ಆಧುನಿಕ ಚಂಚಲ ತರುಣಿಯರ ಗುಣಗಾನ ಮಾಡುವ ಇವರಂತೆ ನಾನು ಸಹ ನಡೆದುಕೊಂಡೆ. ಆದರೆ ತಮ್ಮ ಹೆಂಡತಿ ಪರಪುರುಷರೊಂದಿಗೆ ಸುತ್ತುವುದನ್ನು ನೋಡಿ ಅವರಿಗೆ ಹೇಗಾಗಬಹುದು ಎಂದು ತಿಳಿಯಲು ನಾನೂ ಬಯಸಿದ್ದೆ ಎಂದಳು. ತಾನು ಆಧುನಿಕವಾಗಿ ಕಾಣಿಸಿಕೊಳ್ಳಲು ಶಿಲ್ಪಳಿಗೆ ಹೆಚ್ಚೇನೂ ಶ್ರಮವಾಗಲಿಲ್ಲ. ಬ್ಯೂಟಿ ಪಾರ್ಲರ್ಗೊಂದು ಭೇಟಿ ಇತ್ತು ತನ್ನ ವೇಷಭೂಷಣಗಳನ್ನು ಬದಲಾಯಿಸಿಕೊಂಡಳು. ಮನೋಜನ ಸ್ನೇಹಿತರಾದ ವಿಕಾಸ್, ರಾಜೇಶ್, ಅಜಯ್, ವಾಸು ಮುಂತಾದವರೊಂದಿಗೆ ಬಾಯಿ ತುಂಬ ಮಾತನಾಡುತ್ತಾ ನಗುತ್ತಾ ಶಿಲ್ಪ ಮುಕ್ತವಾಗಿ ಅವರೊಡನೆ ಬೆರೆಯಲಾರಂಭಿಸಿದಳು. ಶಿಲ್ಪಳೊಂದಿಗೆ ಸ್ನೇಹ ಬೆಳೆಸಲು, ಶಿಲ್ಪಳೊಂದಿಗೆ ಸ್ನೇಹ ಬೆಳೆಸಲು ಅವರೆಲ್ಲರೂ ಹಾತೊರೆಯುತ್ತಿದ್ದರು. ತನ್ನತ್ತ ಎಲ್ಲರೂ ಆಕರ್ಷಿತರಾಗುವುದು ಶಿಲ್ಪಳಿಗೆ ಅರಿವಾಗತೊಡಗಿತು. ನಿನ್ನ ಈ ಬದಲಾದ ಸ್ವರೂಪವನ್ನು ನೋಡಿ ಮನೋಜ್ ಏನೂ ಪ್ರತಿಕ್ರಿಯಿಸಲಿಲ್ಲವೇ? ಸೀಮಾ ಕುತೂಹಲದಿಂದ ಕೇಳಿದಳು. ಪ್ರಾರಂಭದಲ್ಲಿ ಅವರಿಂದ ಪ್ರೋತ್ಸಾಹ ಸಿಕ್ಕಿತ್ತು. ಚಂಚಲೆ ಸ್ತ್ರೀಯ ಸ್ನೇಹವನ್ನು ಪಡೆಯಲು ಅನೇಕ ಪುರುಷರು ಬಯಸುತ್ತಾರೆ. ಆದರೆ ತಮ್ಮ ಹೆಂಡತಿಯೇ ಈ ರೀತಿ ಇರಲು ಯಾವ ಗಂಡಸೂ ಒಪ್ಪುವುದಿಲ್ಲ. ಮನೋಜ್ ಇದಕ್ಕೆ ಅಪವಾದವಲ್ಲ.
ತಾವು ಸರಿಯಾಗಿದ್ದರಲ್ಲವೇ ಅವರು ನನ್ನನ್ನು ತಡೆಯಲಿಕ್ಕೆ? ಎಲ್ಲ ಹೆಂಗಸರು ಶೀಲವಂತೆಯರಾದರೆ ಚಂಚಲ ಸ್ವಭಾವದವರು ಎಲ್ಲಿರುತ್ತಾರೆ? ಮನೋಜ್ಗೆ ಇತ್ತೀಚೆಗೆ ರೇಖಾ ಎನ್ನುವವಳು ಗಂಟು ಬಿದ್ದಿದ್ದಾಳೆ. ಮನೆಯಲ್ಲಿ ನನ್ನೊಂದಿಗಂತೂ ಯಾವಾಗಲೂ ಜಗಳವಾಡುತ್ತಾರೆ. ಶಿಲ್ಪಾಳಿಗೆ ಗಂಟಲು ಬಿಗಿದಂತಾಗಿ ಮಾತು ನಿಲ್ಲಿಸಿದಳು. 25-26 ವರ್ಷದ ರೇಖಾ ಸುಂದರ ಯುವತಿ. 2 ವರ್ಷಗಳ ಹಿಂದೆ ಅವಳ ವಿವಾಹ ಮನೋಜ್ನ ಬಾಸ್ ರಾಜನ್ರೊಂದಿಗೆ ನಡೆಯಿತು. ಅವರಿಗೆ 50 ವರ್ಷ ವಯಸ್ಸಾಗಿತ್ತು. ತಮ್ಮ ಕೆಲಸದಲ್ಲಿ ಯಾವಾಗಲೂ ಬ್ಯುಸಿಯಾಗಿರುತ್ತಿದ್ದ ರಾಜನ್ರಿಗೆ ತಮ್ಮ ಹೆಂಡತಿಯ ವ್ಯವಹಾರಗಳು ತಿಳಿದಿರಲಿಲ್ಲ. ಸುಂದರ ಯುವಹಕ್ಕಿ ತನ್ನ ವಯಸ್ಸಾದ ಗಂಡನನ್ನು ಕುಣಿಸಲು ಏನು ಕಷ್ಟಪಡಬೇಕಾಗಿರಲಿಲ್ಲ. ಇದನ್ನೆಲ್ಲ ಕೇಳಿ ಸೀಮಾ, ಬೇರೊಬ್ಬ ಗಂಡನನ್ನು ಆಕರ್ಷಿಸಿ ಅವರ ಮನೆಯನ್ನು ನಾಶ ಮಾಡುವ ಹೆಣ್ಣುಗಳಿಗೆ ಅದರಿಂದ ಏನು ಲಾಭವಾಗುತ್ತದೆ ತಿಳಿಯದು ಎಂದಳು ಬೇಸರದಿಂದ. ಕುಟುಂಬದಲ್ಲಿ ಅಶಾಂತಿಯಿಂದ ನರಳುವ ಹೆಂಗಸರು ಸುಖವನ್ನು ಆನಂದವನ್ನು ಹುಡುಕುತ್ತಿರುತ್ತಾರೆ. ಸೀಮಾ, ನಾವೆಲ್ಲರೂ ನಮ್ಮ ವೈವಾಹಿಕ ಜೀವನದಲ್ಲಿ ಒಂದಲ್ಲ ಒಂದು ಕೊರತೆಯನ್ನು ಅನುಭವಿಸುತ್ತಿದ್ದೇವೆ. ಆರ್ಥಿಕ ಸಮಸ್ಯೆ ಇಲ್ಲ ಮಾನಸಿಕ ಖಿನ್ನತೆ, ಗಂಡ ತನ್ನ ಬಗ್ಗೆ ಉದಾಸೀನನಾದರೆ ಅಥವಾ ಅನುಚಿತನಾಗಿ ನಡೆದುಕೊಂಡರೆ ಹೆಂಡತಿ ತನ್ನೊಂದಿಗೆ ಆತ್ಮೀಯವಾಗಿ ವರ್ತಿಸುವ ಪರಪುರುಷರಲ್ಲಿ ಪ್ರೀತಿಯನ್ನು ಹರಸುತ್ತಾಳೆ. ಅದು ಅನೈತಿಕ ಸಂಬಂಧದಲ್ಲಿ ಕೊನೆಗೊಳ್ಳಬಹುದು. ಶಿಲ್ಪ ತನ್ನ ವಿಚಾರಧಾರೆಯನ್ನು ಸೀಮಾಳಲ್ಲಿ ತೋಡಿಕೊಂಡಳು. ಅದೇನೇ ಇರಲಿ, ಈಗ ನಿನ್ನ ಸಮಸ್ಯೆಗೆ ಪರಿಹಾರವೇನು? ಬಹುಶಃ ವಿಚ್ಛೇದನವೇ ಇದಕ್ಕೆ ಪರಿಹಾರವೇನು? ಸತ್ವಹೀನ ಸ್ವರದಲ್ಲಿ ಶಿಲ್ಪ ನುಡಿದಳು. ಸೀಮಾ ಸ್ವಲ್ಪ ಹೊತ್ತಿನ ನಂತರ ಅವಳಿಂದ ಬೀಳ್ಕೊಂಡು ಹೊರಟಳು. ಅವಳು ಹೋದ ಮೇಲೂ ಶಿಲ್ಪ ತನ್ನ ಹಾಗೂ ಮನೋಜ್ನ ಸಂಬಂಧ ಬಿಗಡಾಯಿಸುತ್ತಿರುವ ಬಗ್ಗೆಯೇ ಯೋಚಿಸುತ್ತಾ ಕುಳಿತಿದ್ದಳು. ಇಷ್ಟೆಲ್ಲ ವೈಮನಸ್ಸುಗಳಿದ್ದರೂ ಮನೋಜನ ಬಗ್ಗೆ ನನಗೆ ಇನ್ನೂ ಪ್ರೀತಿ ಇದೆ. ಅವರು ತಮ್ಮ ನಡವಳಿಕೆಯನ್ನು ಬದಲಾಯಿಸಿಕೊಂಡರೆ ನಾವಿಬ್ಬರು ಎಷ್ಟೋ ಸುಖವಾಗಿರ್ಬೋದು ಎಂದು ಅವಳ ಮನ ನೋವಿನಿಂದ ಚೀರಿತು. ಮನೋಜ್ಗೆ ಕೊನೆಯದಾಗಿ ಒಂದೇ ಒಂದು ಸಲ ತಮ್ಮ ತಪ್ಪನ್ನು ಸರಿಪಡಿಸಿಕೊಳ್ಳಲು ಅವಕಾಶ ನೀಡುತ್ತೇನೆ. ಹಿಂದಿನದೆಲ್ಲ ಮರೆತು ಕ್ಷಮಿಸ್ತೇನೆ. ಆದರೆ ಅವರು ನಂತರವೂ ಬದಲಾಗದಿದ್ದರೆ ನಾವಿಬ್ಬರು ಬೇರೆ ಬೇರೆಯಾಗುವುದೇ ಒಳ್ಳೆಯದು. ಇದರಿಂದ ನನ್ನ ಮಾನಸಿಕ ತೊಳಲಾಟಕ್ಕೆ ಮುಕ್ತಿ ಸಿಗ್ಬೋದು. ತನ್ನ ಸ್ವಾಭಿಮಾನಕ್ಕೆ ಕುಂದುಂಟಾಗಲಾರದು ಎಂದು ಶಿಲ್ಪ ನಿರ್ಧರಿಸಿದಳು. ಅವಳು ನಿರೀಕ್ಷಿಸುತ್ತಿದ್ದ ಅವಕಾಶ ಶೀಘ್ರವೇ ದೊರೆಯಿತು. ಮನೋಜ್ನ ಜಾಹೀರಾತು ಸಂಸ್ಥೆಗೆ ದೊಡ್ಡ ಬಟ್ಟೆ ಮಿಲ್ಲೊಂದರ ಜಾಹೀರಾತಿಗಾಗಿ ಒಪ್ಪಂದವಾಯಿತು. ಇದಕ್ಕಾಗಿ ಮನೋಜ್ ಆ ಕಂಪನಿಯ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಲು ಮುಂಬೈಗೆ ತೆರಳಬೇಕಾಯಿತು. ಅವನು ಹೊರಡುವ ಹಿಂದಿನ ರಾತ್ರಿ ಶಿಲ್ಪಾಳಿಗೆ ಸರಿಯಾಗಿ ನಿದ್ರೆ ಬರಲಿಲ್ಲ. ತನ್ನ ಮನದ ಉಮ್ಮಳವನ್ನು ಅವನಿಗೆ ಹೇಗೆ ತಿಳಿಸುವುದೆಂದು ಯೋಚಿಸುತ್ತಲೇ ಇದ್ದಳು. ಮಾರನೆಯ ದಿನ ಬೆಳಗಿನ ರೈಲಿಗೆ ಹೋಗಲು ಮನೋಜ್ ನಿರ್ಧರಿಸಿದ. ಶಿಲ್ಪ ಕಾಫಿಯ ಲೋಟವನ್ನು ಹಿಡಿದು ಬಂದು ಹೇಳಿದ್ಲು, ನೀವು ಈ ದಿನ ಬೆಳಗಿನ ರೈಲಿಗೆ ಹೊರಡುವುದು ಉತ್ತಮ. ಏಕೆ? ನಾನು ಬೇಗ ಬೇಗ ಹೋಗಲೇಬೇಕು. ನಮ್ಮ ವಿವಾಹ ಜೀವನಕ್ಕೆ ಸಂಬಂಧಪಟ್ಟ ಮುಖ್ಯವಾದ ನಿರ್ಣಯವನ್ನು ತೆಗೆದುಕೊಳ್ಳಲು ಯೋಚಿಸುತ್ತಿದ್ದೇನೆ.
ನೀನೇನು ಹೇಳುತ್ತಿದ್ದೀಯಾ? ನನಗೊಂದೂ ಅರ್ಥವಾಗುತ್ತಿಲ್ಲ. ಬಿಗಡಾಯಿಸ್ತಿರುವ ನಮ್ಮ ಸಂಬಂಧದ ಬಗ್ಗೆ ನೀವು ಏನನ್ನೂ ಯೋಚಿಸದಿದ್ದರೂ ನಾನು ಗಂಭೀರವಾಗಿ ಚಿಂತಿಸುತ್ತಿದ್ದೇನೆ. ದಿನ ದಿನಕ್ಕೂ ಉಂಟಾಗುತ್ತಿರುವ ಮನದ ಕ್ಷೋಭೆಯನ್ನು ನಾನು ಸಹಿಸಲಾರೆ, ಶಿಲ್ಪ ಹೇಳಿದ್ಲು. ಇವೆಲ್ಲವನ್ನು ನಾನು ಮರಳಿ ಬಂದ ಮೇಲೆ ಹೇಳ್ಬೋದು, ನನಗೆ ತಡವಾಗ್ತಿದೆ ಎನ್ನುತ್ತಾ ಮನೋಜ್ ಹಾಸಿಗೆಯಿಂದ ಎದ್ದ. ಶಿಲ್ಪ ಈಗ ಜೋರಾಗಿ, ಮನೋಜ್, ನೀವೇನಾದರೂ ಈಗ ನನ್ನ ಮಾತನ್ನು ತಳ್ಳಿ ಹಾಕಿ ಹೋದರೆ ಪುನಃ ನೀವು ಇಲ್ಲಿಗೆ ಬಂದಾಗ ಈ ಮನೆಯಲ್ಲಿ ನನ್ನನ್ನು ಕಾಣುವುದಿಲ್ಲ ಎಂದು ದೃಢವಾಗಿ ಹೇಳಿದ್ಲು. ಇದನ್ನು ಕೇಳುತ್ತಾ ಮನೋಜ್ಗೆ ಶಾಕ್ ಹೊಡೆದಂತಾಗಿತ್ತು. ಕಾಲುಗಳು ಅಲ್ಲಿಯೇ ನಿಂತವು. ಕೆಲವು ಕ್ಷಣ ಶಿಲ್ಪಳನ್ನು ದುರುಗಟ್ಟಿ ನೋಡ್ತಾ ಕೋಪದಿಂದ, ನೀನು ನನ್ನನ್ನು ಹೋಗಲು ತಡೆಯುತ್ತಿರುವುದೇಕೆ ಎಂದು ಕೇಳಿದ. ನೀವು ಕೋಣೆಯಲ್ಲಿ ಕುಳಿತುಕೊಂಡು ಏನು ನಡೆಯುವುದೆಂದು ಸುಮ್ಮನೆ ನೋಡಬೇಕು, ಶಿಲ್ಪ ಹೇಳಿದ್ಲು. ಆದರೆ ಏನು ನಡೆಯುತ್ತದೆಂದು ಮನೋಜ್ ಎಷ್ಟು ಬಲವಂತ ಮಾಡಿದರೂ ಶಿಲ್ಪ ಹೇಳಿಲ್ಲ. ಅದೇನೆಂದು ನೋಡೇ ಬಿಡೋಣ ಎಂದು ಮನೋಜ್ ನಿಂತ. ಅವನ ಮನದಲ್ಲಿ ಯೋಚನೆಯ ತರಂಗಗಳೆದ್ದವು. 9 ಗಂಟೆಯ ಸುಮಾರಿಗೆ ಮನೋಜ್ನ ಅಧಿಕಾರಿ ರಾಜನ್ ಕಾರು ಮನೆಯ ಮುಂದೆ ಬಂದು ನಿಂತಿತ್ತು. ಅದನ್ನು ನೋಡಿ ಮನೋಜ್, ಅರೆ, ಇವರು ಇಲ್ಲಿಗೆ ಯಾಕೆ ಬಂದರು ಈಗ ಎಂದು ಅಚ್ಚರಿಗೊಂಡ. ಹೌದು, ಅವರ ನಾನೇ ಬರ ಹೇಳಿದೆ. ಈಗ ನೀವು ಒಳಗಿನ ಕೋಣೆಯಲ್ಲಿ ಕುಳಿತುಕೊಂಡು ಹೊರಗೆ ಏನು ನಡೆಯುವುದೆಂದು ನೋಡ್ತೀರಿ ಎಂದವಳೇ ಶಿಲ್ಪ ಮುಂಬಾಗಿಲನ್ನು ತೆರೆಯಲು ಹೋದ್ಲು. ಮನೋಜ ಒಳಕೋಣೆಯಲ್ಲಿ ಕುಳಿತು ಬಾಗಿಲಿನ ಕಿಂಡಿಯಲ್ಲಿ ನೋಡತೊಡಗಿದ. ಹಜಾರದಲ್ಲಿ ನಡೆಯುವುದೆಲ್ಲ ಅವನಿಗೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನ ಮನದಲ್ಲಿ ಕುತೂಹಲ ತುಂಬಿತ್ತು. ಔಪಚಾರಿಕ ಮಾತುಕತೆ ಆದಮೇಲೆ ಶಿಲ್ಪ ರಾಜನನ್ನು ಕುರಿತು, ಸರ್, ಕೆಲವು ದಿನಗಳಿಂದ ನಾನು ಬಹಳ ಚಿಂತಿತಳಾಗಿದ್ದೇನೆ. ಬೇರೆ ದಾರಿ ಕಾಣದೆ ಈಗ ನಿಮ್ಮ ಸಹಾಯವನ್ನು ಕೋರ್ತಿದ್ದೇನೆ. ಅವಳ ಸ್ವರ ಗಂಭೀರವಾಗಿತ್ತು. ಮುಖದ ಮೇಲೆ ಚಿಂತೆಯ ಗೆರೆಗಳು ಮೂಡಿದ್ದವು. ನನ್ನ ಕೈಲಾದ ಸಹಾಯವನ್ನು ನಾನು ಮಾಡಬಲ್ಲೆ, ಆದರೆ ನಿಮ್ಮ ಸಮಸ್ಯೆ ಏನೆಂಬುದು ನನಗೆ ಅರ್ಥವಾಗ್ತಿಲ್ಲ, ರಾಜನ್ ಹೇಳಿದರು. ಮನೋಜ್ ಹಾಗೂ ನಿಮ್ಮ ಪತ್ನಿ ರೇಖಾಳ ನಡುವೆ ಅನೈತಿಕ ಸಂಬಂಧವಿದೆ. ಇದನ್ನು ನಾನು ಮನೋಜ್ ಎದುರಿಗೆ ಹೇಳಲಾರದೆ ಈಗ ನಿಮ್ಮಲ್ಲಿ ಹೇಳುತ್ತಿದ್ದೇನೆ ಹೇಳುತ್ತಾ ಶಿಲ್ಪಳ ಕಣ್ಣಲ್ಲಿಗಳು ತುಂಬಿಕೊಂಡವು. ನಂಬಲಾಗುತ್ತಿಲ್ಲ, ಯಾರೋ ನಿಮಗೆ ಚಾಡಿ ಹೇಳ್ತಿರ್ಬೋದು ಶಿಲ್ಪ, ರಾಜನ್ ಉದ್ವೇಗದಿಂದ ನುಡಿದರು. ನೀವು ಹೀಗೆ ಹೇಳುತ್ತೀರೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಒಬ್ಬ ಹೆಣ್ಣು ತನ್ನ ಗಂಡನ ಮೇಲೆ ಸುಮ್ಮನೆ ಏಕೆ ಆರೋಪ ಹೊರಿಸ್ತಾಳೆ ಹೇಳಿ? ಹೇಳುತ್ತಾ ಶಿಲ್ಪಳ ಗಂಟಲು ಹೊತ್ತಿದಂತಾಗಿ ಮಾತು ನಿಲ್ಲಿಸಿದಳು. ಅವಳ ಕಣ್ಣುಗಳಿಂದ ನೀರು ಸುರಿಯತೊಡಗಿತ್ತು. ಇದನ್ನು ನೋಡಿ ರಾಜನ್ ವ್ಯಾಕುಲಗೊಂಡರು. ದಯವಿಟ್ಟು ಅಳಬೇಡಿ. ಮನೋಜ್ ಒಬ್ಬ ಬುದ್ಧಿವಂತ ಯುವಕ. ನಮ್ಮ ಸಂಸ್ಥೆಯಲ್ಲಿ ಅವನ ಭವಿಷ್ಯ ಉಜ್ವಲವಾಗಿದೆ. ಅವನು ಇಂತಹ ಹೀನ ಕೃತ್ಯವನ್ನು ಎಂದಿಗೂ ಮಾಡುವುದಿಲ್ಲವೆಂದು ನನಗೆ ಸಂಪೂರ್ಣ ನಂಬಿಕೆ ಇದೆ. ಬಹುಶಃ ನೀವು ಅವರಿಬ್ಬರು ಹೆಚ್ಚು ಆತ್ಮೀಯತೆಯಿಂದಿರುವುದನ್ನು ನೋಡಿ ಅಪಾರ್ಥ ಮಾಡಿಕೊಂಡಿರ್ಬೋದು. ಇಲ್ಲ, ರೇಖಾ ಅಗತ್ಯಕ್ಕಿಂತ ಹೆಚ್ಚು ಸಲಿಗೆಯಿಂದ ಮನೋಜ್ನಲ್ಲಿ ವ್ಯವಹರಿಸಿ ಈಗ ನಮ್ಮ ಬಾಳನ್ನು ದುರಂತದೆಡೆಗೆ ತಳ್ಳುತ್ತಿದ್ದಾಳೆ. ರೇಖಾ ಇನ್ನೂ ಚಿಕ್ಕ ಹುಡುಗಿಯಂತೆ ಆಡ್ತಾಳೆ. ಆದರೆ ಮನೋಜ್ ಅಂಥ ತಪ್ಪನ್ನು ಮಾಡುವುದಿಲ್ಲ. ನೀವೇನು ಯೋಚಿಸಬೇಡಿ, ನಾನು ರೇಖಾಳಿಗೆ ಬುದ್ಧಿ ಹೇಳ್ತೇನೆ. ಮನೋಜ್ನಿಂದ ಅವಳು ದೂರ ಇರುವ ಹಾಗೆ ಮಾಡುತ್ತೇನೆ ಎಂದರು ರಾಜನ್.
ನೀವು ಹೇಳಿದರೆ ಕೇಳ್ತಾಳೆಯೇ? ಯಾಕಿಲ್ಲ, ಎಷ್ಟಾದರೂ ನಾನು ಅವಳ ಗಂಡನಲ್ಲವೇ ಎಂದು ಹೇಳಿದ ರಾಜನ್. ಶಿಲ್ಪಾಲ ಕಣ್ಣುಗಳಿಲ್ದ ಅನುಮಾನದ ಛಾಯೆಯನ್ನು ಕಂಡು ಮತ್ತೆ ನುಡಿದರು. ನಿಮ್ಮ ಮನದ ಶಂಕೆಯನ್ನು ದೂರ ಮಾಡಲು ಒಂದು ಮಾತನ್ನು ಹೇಳುತ್ತೇನೆ ಕೇಳಿ. ತರುಣಿಯಾದ ರೇಖಾ ಯುವಕರನ್ನು ಬಿಟ್ಟು ನನ್ನನ್ನು ಮದುವೆಯಾದಳು. ನಮ್ಮಿಬ್ಬರ ನಡುವಿನ ವಯಸ್ಸಿನ ಅಂತರ ಯಾರಿಗೂ ತಿಳಿಯದೇನಲ್ಲ. ಸಮಾಜದಲ್ಲಿ ಗೌರವ, ಅಪಾರ ಸಂಪತ್ತು, ಸುಖ ಜೀವನ ಇವುಗಳಿಗಾಗಿ ಅವಳು ನನ್ನನ್ನು ವಿವಾಹವಾದಳು. ಇದು ನಮ್ಮಿಬ್ಬರಿಗೂ ಗೊತ್ತಿದೆ. ನನ್ನಲ್ಲಿರುವುದನ್ನೆಲ್ಲ ಮನೋಜ್ ಅವಳಿಗೆ ಕೊಡಬಲ್ಲನೆ? ನಾನು ಅವಳಾಗಿ ಮನೋಜ್ನನ್ನು ಬಿಡಬೇಕೆಂದು ಹೇಳಿದರೆ ಕೇಳದೇ ಇರುವುದಿಲ್ಲ. ಅವರ ಶಾಂತ ಹಾಗೂ ಗಂಭೀರವಾದ ನುಡಿಗಳನ್ನು ಕೇಳಿ ಶಿಲ್ಪಲಲ್ಲಿ ಕೊಂಚ ವಿಶ್ವಾಸ ಮೂಡಿತ್ತು. ರಾಜನ್ ಹೊರಟು ಹೋದ ಮೇಲೆ ಮನೋಜ್ ಎದ್ದು ಕೋಪದಿಂದ, ನಿನ್ನ ಸುಳ್ಳು ಮಾತುಗಳಿಂದ ನನ್ನನ್ನು ರಾಜನ್ ದೃಷ್ಟಿಯಿಂದ ಕೀಳಾಗಿ ಮಾಡಲು ಎಷ್ಟು ಧೈರ್ಯ? ನಿನ್ನ ಈ ನಾಟಕ ನೋಡಲು ನನ್ನನ್ನು ತಡೆದು ನಿಲ್ಲಿಸಿದೆಯಾ ಎಂದು ಅಬ್ಬರಿಸಿದ. ನಾನು ನಿಮಗೆ ಏನು ಹೇಳಬೇಕೆಂದಿದ್ದೇನೋ ಅದನ್ನು ಈ ರೀತಿಯಲ್ಲಿ ಹೇಳಿದೆ. ನಾನೇ ನೇರವಾಗಿ ನಿಮ್ಮಲ್ಲಿ ಹೇಳಿದರೆ ನನಗೆ ಮಾತನಾಡಲು ನೀವು ಅವಕಾಶ ಕೊಡ್ತಿರಲಿಲ್ಲ. ನಾನು ತಿಳಿಸದಿದ್ದರೆ ನಿಮಗಿರುವ ವಿಷಯ ಅರ್ಥವಾಗುವುದೂ ಇಲ್ಲ. ನೀನೇನು ಹೇಳಬೇಕೆಂದಿದ್ಯಾ? ನಿಮ್ಮ ಹಾಗೂ ರೇಖಾಳ ನಡುವೆ ಸಂಬಂಧ ಇದೆಯೋ ಇಲ್ಲವೋ? ಆದರೆ ರಾಜನ್ಗೆ ನಿಮ್ಮ ಮೇಲೆ ಎಂಥ ವಿಶ್ವಾಸವಿದೆ ನೋಡಿ. ನಿಮಗೆ ರೇಖಾಳೊಂದಿಗೆ ಸಂಬಂಧವಿರುವುದನ್ನು ಅವರು ಒಪ್ಪಲೇ ಇಲ್ಲ. ಪುರುಷನೊಬ್ಬ ಪರಸ್ತ್ರೀಯೊಂದಿಗೆ ಅನೈತಿಕ ಸಂಬಂಧವಿರಿಸಿಕೊಂಡರೆ ಅದು ಅವರನ್ನು ಆತ್ಮೀಯತೆಯಿಂದ ನೋಡಿದ ಅವಳ ಮನೆಯವರಿಗೂ ವಿಶ್ವಾಸದ್ರೋಹ ಮಾಡಿದಂತೆಯೇ ಅಲ್ಲವೇ? ಅವನ ಹೆಂಡತಿಗಂತೂ ದ್ರೋಹ ಮಾಡಿರುತ್ತಾರೆ. ಅದರೊಂದಿಗೆ ಪರಸ್ತ್ರೀಯನ್ನು ಹೀಗೆ ನೈತಿಕವಾಗಿ ಹದಪತನಗಿಳಿಸುವ ಗಂಡಸು ಸ್ವತಃ ತನ್ನ ದೃಷ್ಟಿಯಲ್ಲಿ ಹದಪತನಗಿಳಿದಿರುತ್ತಾನೆ. ಮನೋಜ್ ಶಿಲ್ಪಳ ಭುಜದ ಮೇಲೆ ಕೈಯಿಡುತ್ತಾ ಹೇಳಿದ, ಹೆಂಗಸರೊಡನೆ ತಮಾಷೆಯಾಗಿ ಮಾತನಾಡುವುದಕ್ಕೂ ನೀನು ಹೇಳಿದ ವಿಶ್ವಾಸಘಾತಕ್ಕೂ ವ್ಯತ್ಯಾಸವಿದೆ. ಹೌದಾ? ಇದೇ ಮಾತು ಬೇರೊಬ್ಬರ ವಿಷಯದಲ್ಲಿ ಹೇಗೆ ಬದಲಾಗುತ್ತದೆಂದು ಬರುವ ಹೀನಬಾಧ್ಯತೆಯನ್ನು ನೋಡಿ ನೀವೇ ತಿಳಿಯಿರಿ ಎಂದಳು ಶಿಲ್ಪ. ಇನ್ಯಾರು ಬರುತ್ತಾರೆಂದು ಕೇಳಲು ಮನೋಜ್ ಬಾಯಿ ತೆರೆಯುವಷ್ಟರಲ್ಲಿ ಶಿಲ್ಪ ಒಳಗಡೆ ಹೊರಟು ಹೋದಳು. ಸುಮಾರು ಅರ್ಧ ಗಂಟೆಯ ಹೊತ್ತಿಗೆ ಮನೋಜ್ನ ಸ್ನೇಹಿತ ವಿಕಾಸ್ನ ಮೋಟಾರ್ ಸೈಕಲ್ ಮನೆಯ ಮುಂದೆ ಬಂದು ನಿಂತಿತ್ತು. ಕಿಟಕಿಯಿಂದ ಇದನ್ನು ನೋಡಿ ಮನೋಜ್ ಹಲ್ಲು ಕಡಿದ. ಇವನು ಆಫೀಸ್ಗೆ ಹೋಗೋ ಬದಲು ಇಲ್ಲಿಗೆ ಯಾಕೆ ಬಂದಿದ್ದಾನೆ? ನಾನಿಲ್ಲದಿರುವ ಸಮಯದಲ್ಲಿ ಶಿಲ್ಪಾಲನ್ನು ಭೇಟಿ ಮಾಡಲು ಆಗಾಗ ಬರುತ್ತಾನೆಯೇ ಎಂದುಕೊಂಡು ಏನು ನಡೆಯುತ್ತಿದೆ ಎಂದು ತಿಳಿಯಲು ರೂಮಿನೊಳಗೆ ಹೋಗಿ ಕುಳಿತ. ಅಷ್ಟರಲ್ಲಿ ಶಿಲ್ಪ ಆಕರ್ಷಕವಾಗಿ ಅಲಂಕರಿಸಿಕೊಂಡು ಬಂದು ಬಾಗಿಲು ತೆರೆದು ಹೇಳಿದ್ಲು, ಬನ್ನಿ ವಿಕಾಸ್, ಒಳಗೆ ಬನ್ನಿ. ಮನೋಜ್ ಊರಿಗೆ ಹೋದನೆ? ಏಕಾಂತದಲ್ಲಿ ನನ್ನ ಬಳಿ ಬಹಳ ಮಾತನಾಡಬೇಕು ಎಂದಿದ್ದೀರಲ್ಲ, ಈಗ ಹೇಳಿ ಏನು ವಿಷಯ ಎನ್ನುತ್ತಾ ಸೋಫಾದ ಮೇಲೆ ಕುಳಿತ ವಿಕಾಸ್. ಶಿಲ್ಪ ಅವನ ಬಳಿಯೇ ಕೊಂಚ ದೂರದಲ್ಲಿ ಕುಳಿತಳು. ಅವಳ ಕಣ್ಣುಗಳಲ್ಲಿದ್ದ ತುಂಟತನ ಹಾಗೂ ತುಟಿಯಲ್ಲಿ ಮೋಹಕ ಮುಗುಳ್ನಗೆಯನ್ನು ನೋಡಿ ವಿಕಾಸ್ನ ರಕ್ತದ ವೇಗ ಹೆಚ್ಚಿತು. ಶಿಲ್ಪ, ಕೆಲವು ದಿನಗಳಿಂದ ನೀವು ತುಂಬ ಬದಲಾಗಿದ್ದೀರಿ, ನಗುವ ಪ್ರಯತ್ನ ಮಾಡುತ್ತಾ ಹೇಳಿದ ವಿಕಾಸ್. ಹೌದಾ, ಹೇಗೆ? ನೀವು ಹಿಂದಿಗಿಂತಲೂ ಹೆಚ್ಚು ಸುಂದರ ಹಾಗೂ ಪ್ರಿಯವಾಗಿ ಕಾಣಿಸ್ತಿದ್ದೀರಿ. ಸೌಂದರ್ಯವೇನೋ ನೋಡುಗರ ಕಣ್ಣುಗಳಲ್ಲಿದೆಯಂತೆ, ಆದರೆ ಪ್ರಿಯವಾಗಿ ಎಂದಿರಲ್ಲ, ಹಾಗೆಂದರೇನು?
ಅಂದರೆ ನನಗೆ ನೀವು ಬಹಳ ಚೆನ್ನಾಗಿ ಕಾಣಿಸ್ತಿದ್ದೀರಾ ಹಾಗೂ ನಿಮ್ಮಲ್ಲಿ ನನಗೇನೋ ಒಂದು ಪ್ರೀತಿ ಮೂಡುತ್ತಿದೆ. ವಿಕಾಸ್ನ ಸ್ವರದಲ್ಲಿ ಕಂಪನವಿತ್ತು. ಅರೆ, ಆದರೆ ನೀವು ಇದನ್ನೆಂದು ನನಗೆ ಹೇಳಿರಲೇ ಇಲ್ಲ, ಶಿಲ್ಪ ವಯ್ಯಾರವಾಗಿ ಹೇಳಿದ್ಲು. ಈ ದಿನ ಹೇಳುವ ಅವಕಾಶ ಸಿಕ್ಕಿತ್ತು, ಉತ್ತೇಜಿತನಾಗಿ ವಿಕಾಸ್ ನುಡಿದ. ಶಿಲ್ಪ, ನೀವು ನನ್ನ ಮೇಲೆ ಏನೋ ಮಂತ್ರ ಹಾಕಿದಂತೆ ಭಾಸವಾಗುತ್ತಿದೆ. ನಾನೇನು ಮಂತ್ರವಾದಿಯೇ ನಿಮಗೆ ಮಂತ್ರ ಹಾಕಲು? ಶಿಲ್ಪ ಮೋಹಕವಾಗಿ ಮುಗುಳ್ನಗುತ್ತಾ ನುಡಿದಾಗ ವಿಕಾಸ್ನ ಸಂಯಮ ಗಾಳಿಗೆ ಹಾರಿಹೋಯಿತು. ಅವನು ಶಿಲ್ಪಳ ಬಳಿ ಸರಿದು ಅವಳ ಕೈ ಹಿಡಿದುಕೊಂಡು ಹೇಳ್ದ, ಹೌದು ಶಿಲ್ಪ, ನೀನು ನನಗೆ ಬಹಳ ಇಷ್ಟವಾಗಿದ್ಯಾ. ನನ್ನನ್ನು ಹತೋಟಿಯಲ್ಲಿಡಲು ಎಷ್ಟು ಪ್ರಯತ್ನಿಸಿದರೂ ಅದರಲ್ಲಿ ನಾನು ವಿಫಲನಾಗಿದ್ದೇನೆ. ಈಗ ನಿನ್ನಿಂದ ದೂರ ಇರಲು ನನಗೆ ಸಾಧ್ಯವಾಗುತ್ತಿಲ್ಲ. ಹಗಲು ರಾತ್ರಿ ನನಗೆ ನಿನ್ನದೇ ಧ್ಯಾನವಾಗಿದೆ. ಅವನು ಹಿಡಿದಿದ್ದ ತನ್ನ ಕೈಯನ್ನು ನಿಧಾನವಾಗಿ ಬಿಡಿಸಿಕೊಂಡಳು. ಕೋಣೆಯಲ್ಲಿದ್ದ ಮನೋಜ್ ಇದನ್ನೆಲ್ಲ ನೋಡಿ ಹೊರಗೆ ಬಂದು ಗಲಾಟೆ ಮಾಡಿದರೆ ಎಂದು ಭಯಪಡುತ್ತಿದ್ದಳು. ಆದರೂ ಗಂಭೀರವಾಗಿ, ವಿಕಾಸ್, ನಾನು ನಿಮ್ಮನ್ನು ತುಂಬ ಇಷ್ಟಪಡುತ್ತೇನೆ. ಬಹುಶಃ ಇದನ್ನೇ ಪ್ರೀತಿ ಎಂದು ಹೇಳುತ್ತಾರೇನೋ. ಆದರೆ ನಾನು ಮನೋಜ್ನೊಂದಿಗೆ ಇದ್ದೇನೆ, ನೀವು ದೀಪಾಳೊಂದಿಗೆ ಇದ್ದೀರಿ. ಇದನ್ನು ಸಹ ನೀವು ಯೋಚಿಸಬೇಕು ಅಲ್ವೇ ಎಂದಳು ಶಿಲ್ಪ. ಆದರೆ ನಾನು ದೀಪಾಳೊಂದಿಗೆ ಸುಖವಾಗಿಲ್ಲ. ಹೊರಗೆ ನಾವು ಸಂತೋಷದಿಂದ ಇರುವಂತೆ ಕಂಡರೂ ಮನೆಯಲ್ಲಿ ದೀಪ ಯಾವಾಗಲೂ ಜಗಳ ಮಾಡ್ತಾಳೆ. ಅಲ್ಲದೆ ಮಂಜುಗಡ್ಡೆ ಅಂತ ಹೆಣ್ಣು. ಶಿಲ್ಪಾಳ ಮನದಲ್ಲಿ ಸಹಾನುಭೂತಿ ಮೂಡಿಸಿ ತನ್ನ ಬಗ್ಗೆ ಕೋಮಲ ಭಾವನೆಗಳನ್ನು ಉದಯಿಸುವಂತೆ ಮಾಡುವುದು ವಿಕಾಸ್ನ ಉದ್ದೇಶವಾಗಿತ್ತೇನೋ. ಅವನು ಹೇಳುತ್ತಿರುವುದು ನಿಜವೋ ಸುಳ್ಳೋ ಎಂಬುದು ಶಿಲ್ಪಳಿಗೆ ಅರ್ಥವಾಗಲಿಲ್ಲ. ಶಿಲ್ಪ ಇದ್ದಕ್ಕಿದ್ದಂತೆ ತನ್ನ ವರ್ತನೆಯನ್ನು ಬದಲಾಯಿಸಿದಳು. ವಿಕಾಸ್, ನಾವಿಬ್ಬರು ಒಬ್ಬರನ್ನೊಬ್ಬರು ಬಹಳ ಪ್ರೀತಿಸ್ತೇವೆ ಎಂದು ಹೇಳುತ್ತಾ ಶಿಲ್ಪ ತಾನೇ ವಿಕಾಸ್ನ ಬಳಿ ಸರಿದು ಅವನ ಕೈಯನ್ನು ಹಿಡಿದುಕೊಂಡು, ನಾನು ಮನೋಜ್ನನ್ನು ತ್ಯಜಿಸಬಲ್ಲೆ, ಅವರು ನನ್ನನ್ನು ತಡೆಯುವುದೂ ಇಲ್ಲ. ನನಗಾಗಿ ನೀವು ದೀಪಾಳನ್ನು ಬಿಡಬಲ್ಲಿರಾ ಎಂದು ಉತ್ತೇಜಿತ ಸ್ವರದಲ್ಲಿ ಹೇಳಿದ್ಲು. ಶಿಲ್ಪ, ನಮ್ಮಿಬ್ಬರ ನಡುವೆ ಅಂತರವಿರುವುದು ನಿಜ. ಆದರೆ ಈ ವಿಷಯವಾಗಿ ನಾನು ಎಂದಿಗೂ ಯೋಚಿಸಿಲ್ಲ, ವಿಕಾಸ್ ಬಹಳ ಕಷ್ಟದಿಂದ ನುಡಿದ. ಅದನ್ನು ಕೇಳಿ ಅವನಿಂದ ದೂರ ಸರಿಯುತ್ತಾ ಶಿಲ್ಪ ಹೇಳಿದ್ಲು, ವಿಕಾಸ್, ಕಳ್ಳತನದಿಂದ ನಿಮ್ಮ ಸಂಬಂಧ ಇರಿಸಿಕೊಂಡು ಇಟ್ಟುಕೊಂಡವಳಂತೆ ಇರಲು ನನ್ನಿಂದ ಸಾಧ್ಯವಿಲ್ಲ. ಇದೇ ವಿಷಯವೇ ನನ್ನ ಮನೋಜ್ನ ನಡುವೆ ಬಿರುಕುಂಟು ಮಾಡಿತ್ತು. ನೀವು ಚೆನ್ನಾಗಿ ಯೋಚಿಸಿ ಶಿಲ್ಪ, ನೀವು ಬೇಜಾರು ಮಾಡಿಕೊಳ್ಬೇಡಿ. ನಿಮಗಾಗಿ ನಾನು ದೀಪಳನ್ನು ಬಿಟ್ಟು ಬಿಡುತ್ತೇನೆ. ನೀವು ಚಿಂತಿಸುವುದನ್ನು ನಾನು ಇಷ್ಟಪಡುವುದಿಲ್ಲ ಎನ್ನುತ್ತಾ ವಿಕಾಸ್ ಶಿಲ್ಪಳ ಕೈ ಹಿಡಿದ. ಇದನ್ನು ಇನ್ನೂ ಮುಂದುವರಿಸಲು ಇಷ್ಟಪಡದೆ ಮೇಜಿನ ಮೇಲಿದ್ದ ಬೀಗದ ಕೈಯನ್ನು ಎತ್ತಿಕೊಂಡು ಶಿಲ್ಪ ಹೇಳಿದ್ಲು, ಇಂದಿಗೆ ಇಷ್ಟು ಸಾಕು ವಿಕಾಸ್. ಪಕ್ಕದ ಮನೆಯ ಆಕೆ ನನಗಾಗಿ ಕಾಯುತ್ತಿರುತ್ತಾಳೆ. ಅವಳೊಂದಿಗೆ ಆಸ್ಪತ್ರೆಗೆ ಬರುವೆನೆಂದು ಹೇಳಿದ್ದೆ. ಅದೂ ಅಲ್ಲದೆ ಊರಿಗೆ ಹೋದ ಮನೋಜ್ ಹಿಂದೆ ಬರುವುದಿಲ್ಲ. ನೀವು ಮತ್ತೆ ನಾಳೆ ಬನ್ನಿ. ಅಲ್ಲಿಯವರೆಗೆ ನಿಮಗೆ ಯೋಚಿಸಲು ಸಮಯವಿರುತ್ತದೆ. ಇಷ್ಟು ಹೇಳುತ್ತಾ ಶಿಲ್ಪ ಎದ್ದು ಬಾಗಿಲಿನಡೆಗೆ ನಡೆದ್ಲು. ವಿಕಾಸ್ ಇನ್ನೂ ಮಾತನಾಡಬೇಕೆಂದಿದ್ದ. ಶಿಲ್ಪ ಬಹಳ ಪ್ರಯಾಸದಿಂದ ಅವನನ್ನು ಕಳುಹಿಸಿದಳು. ಅವಳು ಒಳಗೆ ಬಂದೊಡನೆ ಚಿಂತಾಕ್ರಾಂತನಾಗಿ ಕುಳಿತಿರುವ ಮನೋಜ್ನನ್ನು ಕಂಡಳು. ಅವನು ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದ. ಇದನ್ನು ನೋಡಿ ಶಿಲ್ಪಾಳ ತುಟಿಗಳ ಮೇಲೆ ವ್ಯಂಗ್ಯ ನಗೆ ಮೂಡಿತ್ತು.
ಮಿತ್ರನಾಗಿದ್ದುಕೊಂಡು ಇವನು ಇಂತಹ ನೀಚ ಕೆಲಸವನ್ನು ಮಾಡುತ್ತಾನೆಂದು ನಾನು ತಿಳಿದಿರಲಿಲ್ಲ. ಮನೋಜ್ ತನ್ನ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಪ್ರಯತ್ನ ಪಡುತ್ತಾ ಹೇಳಿದ. ವಿಕಾಸ್ನೊಬ್ಬನನ್ನೇ ಏಕೆ ದೂರುತ್ತೀರಿ? ಅವನಂಥವರು ಎಷ್ಟೋ ಜನರಿದ್ದಾರೆ. ನಾನು ಮನಸ್ಸು ಮಾಡಿದರೆ ವಾಸು, ರಾಕೇಶ್ ಮುಂತಾದವರನ್ನು ಕರೆಯಬಹುದು. ಅವರೆಲ್ಲರೂ ನಿಮ್ಮ ಹಾಗೆ ಹೆಣ್ಣುಗಳೆಂದರೆ ಹಲ್ಲುಗಿಂಜುತ್ತಾರಲ್ಲದೆ ಅವಕಾಶ ಸಿಕ್ಕಿದರೆ ಇನ್ನೂ ಹೆಚ್ಚು ಮುಂದುವರಿಯುತ್ತಾರೆ. ಶಿಲ್ಪಾ ತೀಕ್ಷ್ಣ ಸ್ವರದಲ್ಲಿ ಹೇಳಿದ್ಲು. ಅವರನ್ನು ಉತ್ತೇಜಿಸುವುದರಲ್ಲಿ ನೀನು ಹಿಂದೆ ಬೀಳಿಲ್ವಲ್ಲ, ಕೋಪದಿಂದ ಮನೋಜ್ ಕಿರಿಚಿದ. ಈ ಒಂದು ಸಣ್ಣ ಆದರೆ ಮಹತ್ವಪೂರ್ಣ ವಿಷಯವನ್ನು ನಿಮಗೆ ತಿಳಿಸಲು ನಮ್ಮ ವೈವಾಹಿಕ ಜೀವನದ ಈ 10 ತಿಂಗಳಲ್ಲಿ ನನಗೆ ಸಾಧ್ಯವಾಗಲೇ ಇಲ್ಲ. ಯಾವುದೇ ಸುಂದರಿಯಾದ ಹೆಣ್ಣಿನ ವಿಷಯ ಬಿಡಿ, ಒಬ್ಬ ಸಾಧಾರಣ ಸ್ತ್ರೀ ಕೂಡ ತನ್ನ ಯೌವನ ತುಂಬಿದ ಶರೀರದ ಆಸೆ ತೋರಿಸಿ ಎಂಥ ಗಂಡಸರನ್ನಾದರೂ ಬಲೆಗೆ ಬೀಳಿಸಬಹುದು. ಅದೇ ಒಬ್ಬ ಸುಶೀಲೆಯಾದ ಹೆಣ್ಣನ್ನು ತನ್ನತ್ತ ಆಕರ್ಷಿಸಲು ಅತ್ಯಂತ ರೂಪವಂತ ಗಂಡಸಿಗೂ ಸಾಧ್ಯವಾಗುವುದಿಲ್ಲ. ಅನೈತಿಕ ಸಂಬಂಧಗಳ ಆಟದ ನಿಯಂತ್ರಣ ಹೆಣ್ಣಿನ ಕೈಯಲ್ಲೇ ಇರುತ್ತದೆ. ಪುರುಷರು ತಮ್ಮ ರೂಪ ಐಶ್ವರ್ಯಗಳಿಂದ ಹೆಣ್ಣುಗಳನ್ನು ಮರಳು ಮಾಡಿದ್ದೇವೆಂದು ಭಾವಿಸ್ತಾರೆ. ಆದರೆ ವಾಸ್ತವವಾಗಿ ತಾವೇ ಹೆಣ್ಣುಗಳ ಮೋಹದ ಜಾಲದಲ್ಲಿ ಸಿಲುಕಿರುತ್ತಾರೆ. ಮನೋಜ್ ಏನೂ ಮಾತನಾಡದೆ ಸುಮ್ಮನಿದ್ದ. ಶಿಲ್ಪ ತನ್ನ ಮಾತನ್ನು ಮುಂದುವರಿಸುತ್ತಾ ಹೇಳಿದ್ಲು. ಈ ದಿನ ನೀವು ವಿಕಾಸ್ನ ಮೇಲೆ ಕೋಪಗೊಂಡಿರಲಿಲ್ಲವೇ? ಸ್ನೇಹಿತನ ಹೆಂಡತಿಯನ್ನು ಅವನು ಬಯಸುತ್ತಿದ್ದಾನೆ ಎನ್ನುವುದು ತಪ್ಪಾದರೆ ನಿಮ್ಮ ಅಧಿಕಾರಿಯ ಹೆಂಡತಿಯನ್ನು ನೀವು ಬಯಸುತ್ತಿಲ್ಲವೇ? ನಾವಿಬ್ಬರು ಹೀಗೆ ಒಬ್ಬರಿಗೊಬ್ಬರು ಬೇಸರಪಡಿಸುವ ಬದಲು ಇಂದೇ ಬೇರೆ ಬೇರೆಯಾಗಿ ನನ್ನ ದಾರಿಯಲ್ಲಿ ನಾನು ಏಕೆ ನಡೆಯಲಾಗದು? ನಮ್ಮ ದಾರಿಯಲ್ಲಿ ನಾವು ಏಕೆ ನಡೆಯಬಾರದು? ನೀವು ಚೆನ್ನಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬನ್ನಿ. ಶಿಲ್ಪಳ ಗಂಟಲು ಒತ್ತಿದಂತಾಗುತ್ತಿತ್ತು. ಆದರೆ ತನ್ನ ದುಃಖವನ್ನು ಮನೋಜ್ನಿಗೆ ತೋರ್ಪಡಿಸಬಾರದೆಂದು ಅವಳು ಉದ್ದೇಶಿಸಿದಳು. ಅವಳು ತನ್ನ ಕೋಣೆಗೆ ಹೊರಟು ಹೋದಳು. ಮನೋಜ್ನಿಗೆ ಮಾತನಾಡಲು ಆಗಲಿಲ್ಲ. ಶಿಲ್ಪ ಹಾಸಿಗೆಯ ಮೇಲೆ ಬೋರಲಾಗಿ ಮಲಗಿದ್ಲು. ಕಣ್ಣೀರಿನಿಂದ ದಿಂಬು ತೊಯ್ದು ಹೋಯಿತು. ಮನೋಜ್ ಆಳವಾಗಿ ಯೋಚಿಸಿದ. ತಾನು ರೇಖಾಳೊಂದಿಗೆ ಸರಸವಾಡುತ್ತಿದ್ದಾಗ ತನ್ನ ಪುರುಷತ್ವಕ್ಕೆ ಹೆಮ್ಮೆ ಎಂದು ತಿಳಿದಿದ್ದ. ಶಿಲ್ಪಾಳ ಕಡೆ ತನಗೆ ಗಮನವಿರಲಿಲ್ಲ. ಈಗ ಅವಳು ವಿಕಾಸ್ನೊಡನೆ ಪ್ರೀತಿಯಿಂದ ಮಾತನಾಡಿದಾಗ ತನಗೇಕೆ ಹೊಟ್ಟೆಯಲ್ಲಿ ಬೆಂಕಿ ಸುರಿದಾಗಾಯಿತು? ಅಂದರೆ ಶಿಲ್ಪಾಳಲ್ಲಿ ನನಗೆ ಪ್ರೀತಿ ಇತ್ತೆ? ಹಾಗಾದರೆ ರೇಖಾಳ ಸಂಘಕ್ಕೆ ನಾನೇಕೆ ಬಿದ್ದೆ? ನನ್ನ ಅಹಂ ಮರೆಸಲೆಂದೆ? ಇಂದು ವಿಕಾಸ್ನೊಡನೆ ಶಿಲ್ಪ ಮಾತನಾಡಿದ್ದರಿಂದಲೇ ಇಷ್ಟು ಸಿಟ್ಟು ಬಂತಲ್ಲ. ತಾನು ರೇಖಾಳೊಡನೆ ಸುತ್ತುತ್ತಿದ್ದಾಗ ಶಿಲ್ಪಾಳಿಗೆ ಹೇಗಾಗಿರ್ಬೋದು? ಜೀವನ ಒಂದು ಸರೋವರದಂತೆ, ಅದನ್ನು ಕದಡಿದರೆ ಮೇಲೆ ಬರುವುದು ಕೆಸರಷ್ಟೇ ಎಂದು ಮನೋಜ್ಗೆ ಅರಿವಾಯಿತು. ಅವನ ಮನದಲ್ಲಿ ತುಂಬಿದ್ದ ಅಹಂ ಕರಗಿತು. ಕಣ್ಣಿಗೆ ಅಂಟಿದ್ದ ಧೂಳು ಮರೆಯಾಗಿ ಬಾಳಿನ ದಾರಿ ಸ್ಪಷ್ಟವಾಯಿತು. ಅವನು ಶಿಲ್ಪಾಳ ಬಳಿ ಬಂದ. ಶಿಲ್ಪ, ನಾನು ನನ್ನ ತಪ್ಪನ್ನು ಅರಿತುಕೊಂಡಿದ್ದೇನೆ. ಗಂಡ ಹೆಂಡಿರಲ್ಲಿ ತಮ್ಮ ಸುಖಕ್ಕಾಗಿ ಒಬ್ಬರು ಮತ್ತೊಬ್ಬರನ್ನು ಬಲಿ ಕೊಡುವುದು ತಪ್ಪು. ದುರಾಸೆಯ ಬೆನ್ನು ಹತ್ತಿ ವಿವೇಚನೆಯಿಂದ ನಡೆದುಕೊಳ್ಳದಿದ್ದರೆ ದುರಂತ ಕಟ್ಟಿಟ್ಟ ಬುತ್ತಿ ಎಂದು ತಿಳಿದುಕೊಂಡಿದ್ದೇನೆ. ಶಿಲ್ಪ, ನನ್ನನ್ನು ಕ್ಷಮಿಸು ಎಂದ.
ಮನೋಜ್ನ ಸ್ವರದಲ್ಲಿ ಯಾವುದೇ ನಾಟಕೀಯತೆ ಇರಲಿಲ್ಲ. ಇದನ್ನು ಕೇಳಿ ಶಿಲ್ಪಾಳ ಕಣ್ಣಲ್ಲೂ ಆಶಾಕಿರಣ ಮೂಡಿತು. ಆದರೂ ಅವಳಿಗೆ ಪೂರ್ತಿ ನಂಬಿಕೆ ಬರಲಿಲ್ಲ. ಅವಳು ಮನೋಜ್ನನ್ನು ನೆಟ್ಟದೃಷ್ಟಿಯಿಂದ ನೋಡತೊಡಗಿದಳು. ಮನೋಜ್ ಅವಳಿಗೆ ವಿಶ್ವಾಸ ನೀಡುತ್ತಾ ಹೇಳಿದ, ನಾನು ಪ್ರಮಾಣ ಮಾಡುತ್ತೇನೆ, ಇನ್ನೆಂದಿಗೂ ನಿನ್ನ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡುವುದಿಲ್ಲ. ಈ ಮಾತನ್ನು ಕೇಳಿ ಶಿಲ್ಪಾಳ ಮನ ಸಂತಸದಿಂದ ತುಂಬಿತು. ಮದುವೆಯಾದ ಹೊಸತರಲ್ಲಿ ಹೊಮ್ಮುತ್ತಿದ್ದ ಪ್ರೀತಿಯೇ ಇಂದು ಮನೋಜ್ನ ಕಣ್ಣುಗಳಲ್ಲಿ ತುಂಬಿತ್ತು. ಉಕ್ಕಿ ಬಂದ ಭಾವ ಉದ್ವೇಗದಿಂದ ಶಿಲ್ಪ ಅವನ ಕೊರಳನ್ನು ತನ್ನ ಕೈಗಳಿಂದ ಬಳಸಿದಳು. ಇಬ್ಬರು ಸ್ವಲ್ಪ ಹೊತ್ತು ಹಾಗೆಯೇ ಕುಳಿತಿದ್ದರು. ಸ್ವಲ್ಪ ಹೊತ್ತಿನ ಬಳಿಕ ಮನೋಜ್, ನಾವಿಬ್ಬರೂ ಮುಂಬೈಗೆ ಹೋಗೋಣ, ಅಲ್ಲಿ ಹೊಸದಾಗಿ ಜೀವನ ಆರಂಭಿಸೋಣ ಎಂದು ಹೇಳಿ, ಇನ್ನು ಇಲ್ಲಿ ನಿನ್ನೊಬ್ಬಳನ್ನೇ ಬಿಡುವುದು ಅಪಾಯ, ಹೀಗೆ ಬಿಟ್ಟರೆ ನಿನ್ನ ಪ್ರೇಮಿಗಳ ಸಂಖ್ಯೆ ಹೆಚ್ಚಾಗಿ ಬಿಡುತ್ತದೆ ಎಂದು ಆಸೆ ಮಾಡಿದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.